ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mithuna rashi February ಎರಡ್ ಸಾವಿರದ ಇಪ್ಪತ್ತಾರು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಿಥುನ ರಾಶಿಗೆ ರಾಶ್ಯಾಧಿಪತಿಯಾದಂತಹ ಬುಧ ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ. ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಷಿಕ, ಧನಸ್ಸು, ಮಕರ, ಕುಂಭ ಅಂದರೆ ಒಂಬತ್ತನೇ ಮನೆಗೆ ಬುಧ ಸಂಚಾರ ಆಗ್ತಾನೆ. ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳ ರಾಶಿ ಪರಿವರ್ತನೆ ಆಗ್ತಾರೆ. ಐದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರ ರಾಶಿ ಪರಿವರ್ತನೆ ಮಕರ ರಾಶಿಯಿಂದ ಕುಂಭ ರಾಶಿಗೆ. ಸೂರ್ಯ ಹದಿಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಮಂಗಳ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಹದಿಮೂರನೇ ತಾರೀಕು ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ ಆಗೋದ್ರಿಂದ ಮಕರ ಸಂಕ್ರಮಣ ಮುಗಿದು ಕುಂಭ ಸಂಕ್ರಮಣ ಆರಂಭ ಆಗುತ್ತೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ಕೃಷ್ಣ ಪಕ್ಷ ಅಮಾವಾಸ್ಯೆ ಸೂರ್ಯಗ್ರಹಣ ಇರೋದ್ರಿಂದ ಭಾರತ ದೇಶಕ್ಕೆ ಗೋಚರಿಸಲ್ಲ. ಅದ್ರ ಪ್ರಭಾವ ನಿಮ್ಮ ಮೇಲೆಲ್ಲ ಏನಾಗುತ್ತೆ ಅನ್ನೋದನ್ನು ನಾನು ಸಪ್ರೇಟ್ ವಿಡಿಯೋನ ಮಾಡ್ತೀನಿ. ಈಗ ಮಿಥುನ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ? ಮಿಥುನ ರಾಶಿಯವರಿಗೆ ಆಲ್ರೆಡಿ ನಿಮ್ಮ ಜನ್ಮ ರಾಶಿಯಲ್ಲೇ ಗುರುವಿನ ಸಂಚಾರ. ಗುರು ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇಲ್ಲ. ಹಾಗಾದರೆ ರಾಶ್ಯಾಧಿಪತಿ ಬುಧ ಒಂಬತ್ತನೇ ಮನೇಲಿ ಹೋದಾಗ ಬುಧ ಕೂಡ ಶುಭ ಫಲಗಳನ್ನು ಕೊಡಲ್ಲ. ಆಮೇಲೆ ಶುಕ್ರ ಒಂಬತ್ತನೇ ಮನೇಲಿ ಸಂಚಾರ ಆಗ್ತಿರೋದ್ರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸೂರ್ಯ ಮತ್ತು ಮಂಗಳ ಒಂಬತ್ತನೇ ಮನೇಲಿ ಸಂಚಾರ ಆಗಬೇಕಾದ್ರೆ ಶುಭ ಫಲಗಳನ್ನು ಕೊಡಲ್ಲ. ಈ ತಿಂಗಳಲ್ಲಿ ಗೋಚಾರದಲ್ಲಿ ನಿಮಗೆ ಬರೀ ಒಂದೇ ಗ್ರಹ ಕೈ ಹಿಡಿಯೋದು, ಅದು ಯಾವುದು? ಶುಕ್ರ ಮಾತ್ರ. ಇನ್ನು ಯಾವುದೇ ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇಲ್ಲ. ಮಿಥುನ ರಾಶಿ ಜಾತಕರು ಅಟೆನ್ಷನ್ ಇಟ್ಕೊಳ್ಳಿ, ಜಾಗೃತರಾಗಿರ್ರಿ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು. ಹಾಗಾದರೆ ಯಾವ ರೀತಿಯಾದಂತಹ ಫಸ್ಟ್ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಮಿಥುನ ರಾಶಿಯವರಿಗೆ ಶುಕ್ರ ಪಂಚಮಾಧಿಪತಿ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ ನೋಡಿ ಪಂಚಮಾಧಿಪತಿ. ವೃಷಭ ರಾಶಿ ವ್ಯಯಾಧಿಪತಿ, ಪಂಚಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗಬೇಕಾದ್ರೆ ನಿಮ್ಮ ತಂದೆಗೆ ಅನುಕೂಲಗಳನ್ನು ಮಾಡಿಕೊಡೋಕ್ಕೆ ಶುಕ್ರ ಪ್ರಯತ್ನ ಮಾಡ್ತಾನೆ. ನಿಮ್ಮ ಅದೃಷ್ಟವನ್ನು ಬದಲಾಯಿಸ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ನಿಮ್ಮ ಪ್ರಿಯತಮ ಅಥವಾ ನಿಮ್ಮ ಪ್ರಿಯತಮೆ, ಪುರುಷ ಜಾತಕರಾಗಿದ್ದರೆ ಪ್ರಿಯತಮೆ, ಸ್ತ್ರೀ ಜಾತಕರಾಗಿದ್ದರೆ ಪ್ರಿಯತಮನಿಂದ ನಿಮ್ಮ ಅದೃಷ್ಟ ಬದಲಾವಣೆ ಆಗ್ಬೋದು. ನೀವೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಹಣ, ಅದು ನಿಮ್ಮನ್ನು ಕಾಪಾಡ್ ಕಾಪಾಡ್ಬೋದು. ಆಪತ್ಕಾಲದ ಧನ ನಿಮ್ಮನ್ನು ಕಾಪಾಡುವಂತಹ ಸಾಧ್ಯತೆಗಳಿದೆ. ಅಥವಾ ನಿಮ್ಮನ್ನು ನಿಮ್ಮ ಮಕ್ಕಳಿಂದ ನಿಮಗೆ ನಿಮ್ಮನ್ನು ಕಾಪಾಡ್ಬೋದು. ನಿಮಗೆ ಮಗ ಇರ್ಬೋದು ಅಥವಾ ಮಗಳಿದ್ರೆ ಇನ್ನೂ ನಿಮ್ಮನ್ನು ರಕ್ಷಣೆ ಮಾಡುವಂತಹ ಶಕ್ತಿ ಆ ಶುಕ್ರ ಒಂಬತ್ತನೇ ಮನೇಲಿದ್ದಾಗ ನಿಮ್ಮನ್ನು ಕಾಪಾಡಿ ನಿಮ್ಮ ಅದೃಷ್ಟವನ್ನು ಬದಲಾಯಿಸುವಂತಹ ಯೋಗ ಇರುತ್ತೆ. ನಾನು ಮಕ್ಕಳಿದ್ದಾರೆ ಗುರುಜಿ, ಮಕ್ಕಳೆಲ್ಲ ಯು ಎಸ್ ಅಲ್ಲಿ ಇದ್ದಾರೆ ಅಥವಾ ಎಲ್ಲೋ ಬೇರೆ ಕಡೆ ಇದ್ದಾರೆ, ದೂರ ದೂರ ಇದ್ದಾರೆ ಅಂದರೆ ಅದ್ರ ಶುಭ ಫಲ ನಿಮಗೆ ಪ್ರಾಪ್ತಿ ಆಗಲ್ಲ. ಹಾಗಾದ್ರೆ ಇವೆಲ್ಲ ಕೆಟ್ಟು ಕೆಟ್ಟೋಗಿದಾವಲ್ಲ ಈ ಗ್ರಹಗಳೆಲ್ಲ. ಯಾಕೆಂದ್ರೆ ಬುಧ ಒಂಬತ್ತನೇ ಮನೆ ಶುಭ ಫಲ ಕೊಡಲ್ಲ. ನಿಮ್ಮ ರಾಶ್ಯಾಧಿಪತಿ ಮತ್ತೆ ನಿಮಗೆ ಚತುರ್ಥಾಧಿಪತಿ ಒಂಬತ್ತನೇ ಮನೆ ಸಂಚಾರ, ನಿಮಗೆ ಗುರು ಬೇರೆ ನಿಮ್ಮ ಜನ್ಮ ರಾಶಿಯಲ್ಲಿ ಇರೋದ್ರಿಂದ ಒಳ್ಳೇದಾಗ್ತಾ ಇಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ ರೀ, ದಿನ ಯಾವ ಯಾವ ಗುರುಗಳನ್ನ ಕೈ ಮುಗಿದ್ರು ಅಷ್ಟೇ, ಯಾವ ಜ್ಯೋತಿಷಿಗಳನ್ನ ಜ್ಯೋತಿಷ ಕೇಳಿದ್ರು ಅಷ್ಟೇ, ನಮ್ಮ ಹಣೆ ಬರನೇ ಸರಿ ಇಲ್ಲ ಅನ್ನುವಂತಹ ನೀವು ದೇವರನ್ನ ಬೈಕೊಳ್ಳೋದು ಒಂದು ಪಾಪ. ಯಾಕೆಂದ್ರೆ ನಮ್ಮ ಹಣೆ ಬರವನ್ನು ನಾವೇ ಬರ್ಕೊಂತೀವಿ, ದೇವ್ರನ್ನ ಬೈಕೊಂತಾ ಇರೋದು ಅದು ತಪ್ಪು, ಮಾಡಬೇಡಿ. ಧರ್ಮ ಗ್ರಂಥಗಳನ್ನು ಬೈಬೇಡಿ. ನಿಮ್ಮ ಕರ್ಮಗಳಿಗೆ ನೀವು ಬೇರೆಯವ್ರನ್ನ ಬೈಕೊಳ್ಳೋದು ತಪ್ಪಾಗುತ್ತೆ. ನಾವು ನಾವು ಮಾಡಿದ್ದನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಎಂತಹ ಬೀಜವನ್ನು ನಾವು ಬಿತ್ತುತ್ತೀವೋ ಅಂತಹ ಫಲನೇ ಪ್ರಾಪ್ತಿಯಾಗುತ್ತೆ. ಅದರಿಂದ ಒಳ್ಳೆ ಸಂಕಲ್ಪ, ಒಳ್ಳೆ ಯೋಚನೆಗಳು, ಮತ್ತು ಯಾರು ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಅವ್ರಿಗೆ ಅಡ್ಡಿ ಆತಂಕಗಳನ್ನು ನೀವು ಈ ತಿಂಗಳು ಮಾಡಬಾರ್ದು. ನೋಟ್ ಮಾಡ್ಕೊಳ್ಳಿ. ಯಾರಾದರೂ ನಿಮ್ಮ ಮನೆಗೆ ದೇವ್ರ ಪೂಜೆ ಮಾಡ್ತಾರೆ, ಭಕ್ತಿ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಅವಹೇಳನವನ್ನು ನೀವು ಮಾಡಿದ್ರೆ ಇನ್ನು ಮಹಾಪಾಪ ಮಿಥುನ ರಾಶಿ ಜಾತಕರಿಗೆ ಈ ತಿಂಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸೂರ್ಯ ಒಂಬತ್ತನೇ ಮನೆಯಲ್ಲಿ ತಂದೆಗೆ ಸೂರ್ಯನಿಂದ ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ. ಸೂರ್ಯ ನಿಮಗೆ ಮೂರನೇ ಮನೆ ಅಧಿಪತಿ. ಮೂರನೇ ಅಧಿಪತಿ ಧೈರ್ಯ, ಕಮ್ಯುನಿಕೇಶನ್ ಹಾಳಾಗುತ್ತೆ. ಮೂರನೇ ಅಂದ್ರೆ ಪರಾಕ್ರಮ ಭಾವ ಅಂತೀವಿ. ಮೂರನೇ ಮನೆ ಅಂದ್ರೆ ಚಿಕ್ಕ ಸಹೋದರ ಸಹೋದರಿಯರ ಜೊತೆಗೆ ನೀವಿದ್ರೆ ಅವ್ರ ಜೊತೆಗೆ ಸಂಬಂಧಗಳು ಹಾಳಾಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸು ಕಮ್ಮಿ ಆಗುತ್ತೆ. ಯಾವ್ದಾನ ಇಂಟರ್ಗಳಿದ್ರೆ ಬಹಳ ಜಾಗ್ರತೆಯಾಗಿ ನೀವು ಮಾತಾಡಬೇಕಾಗುತ್ತೆ. ಕೆಲವರು ಫಿಸಿಕಲ್ಲಿ ಪವರ್ ಕಮ್ಮಿ ಮಾಡ್ಕೋಬೋದು, ಕೆಲವರಿಗೆ ಮೆಂಟಲ್ ಪವರು ವೀಕ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ಬುಧ ಮತ್ತು ಸೂರ್ಯನು ಕೂಡ ಆರೋಗ್ಯದ ವಿಚಾರದಲ್ಲಿ ಆರೋಗ್ಯಂ ಪರಮಂ ಭಾಗ್ಯಂ ಅಂತೀವಿ. ಸ್ವಸ್ಥಯಂ ಸರ್ವರ್ಥ ಸಾಧನಂ, ಉತ್ತಮ ಆರೋಗ್ಯ ಕೊಡಬೇಕಾದ್ರೆ ಸೂರ್ಯ ಚೆನ್ನಾಗಿರಬೇಕು. ಪೊಲಿಟಿಷಿಯನ್ಸು, ರಾಜಕಾರಣಿಗಳು ತುಂಬ ಹುಷಾರಾಗಿರ್ರಿ. ಮತ್ತು ಸರ್ಕಾರದಲ್ಲಿ ಕೆಲಸ ಮಾಡೋರು ಭಾಳ ಹುಷಾರಾಗಿರ್ರಿ. ಯಾರ್ದೋ ಒಂದು ತಪ್ಪು ನಿಮ್ಮ ಮೇಲೆ ಹೊರೆ, ಏನಾದರೂ ಒಂದು ತಪ್ಪಲ್ಲಿ ನೀವು ಸೇರ್ಕೋಬೋದು, ಅಥವಾ ನಿಮ್ಮ ಮೇಲಾಧಿಕಾರಿಗಳಿಂದ ತಪಾಸಣೆಗೆ ನೀವು ಒಳಗಾಗಿ ಯಾವುದಾದ್ರು ಕೇಸುಗಳು ನಿಮ್ಮ ಮೇಲೆ ಆಗ್ಬೋದು. ಕೆಲವರು ತಮ್ಮಲ್ಲಿರುವಂತಹ ಪವರನ್ನು ಕಳ್ಕೊಳ್ಳುವಂತಹ ಸಾಧ್ಯತೆ, ಬೀಳ್ಸೋಕ್ಕೆ ಕಾಲೆಳೆಯೋಕ್ಕೆ ಜನ ಕೈ ಕಾ ನೋಡ್ತಾ ಇರ್ತಾರೆ. ಯಾರು ಅಡ್ಮಿನ್ಗಳಾಗಿದ್ದೀರಿ ಅಥವಾ ಕಂಪನಿ ಹೆಡ್ ಆಗಿದ್ದೀರಿ, ನಿಮ್ಮ ಸೆಕ್ರೆಟರಿಗಳಿಂದನೇ ನಿಮಗೆ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಬಹಳ ಜಾಗ್ರತೆಯಾಗಿರ್ರಿ. ಅಟೆನ್ಷನನ್ನು ನೀವು ಇಟ್ಕೊಳ್ಳಿ ಮಿಥುನ ರಾಶಿ ಜಾತಕರು.
ಕಾಲರ ಕಾಲ ಮಹಾಕಾಲನಾದಂತಹ ಕಾಲಭೈರವನನ್ನು ದರ್ಶನ ಮಾಡಿ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸೋದನ್ನು ಮರಿಬೇಡಿ. ಶಿವನ ಕೃಪೆಗೆ ಪಾತ್ರರಾಗಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನ ಶೇರ್ ಮಾಡಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ.